Agni, forever on fire.
ವಿಧಾನಸಭೆ ಅಧಿವೇಶನದಲ್ಲಿ ಈ ಬಾರಿ ಗಮನ ಸೆಳೆದಿರುವಂಥದ್ದು ವಾಲ್ಮೀಕಿ ನಿಗಮದ ಅಕ್ರಮದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕರು ಮಾತನಾಡಿದ್ರು. ಇದೀಗ ವಿಪಕ್ಷ ನಾಯಕರ ಮಾತುಗಳಿಗೆ cm siddaramaiah ಉತ್ತರ ಕೊಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ ಹಗರಣ ಬಗ್ಗೆ ಸಿಎಂ ಇವತ್ತು ಉತ್ತರಿಸ್ತಾ ಇದ್ದಾರೆ. ಪ್ರತಿಭಟಿಸಿದ್ದ ಬಿಜೆಪಿಯ ವಿರುದ್ಧ siddaramaiah ವಾಗ್ದಾಳಿ ಮಾಡಿದ್ದಾರೆ.
ಕೈ ಬಿಡಿಸಿದ್ದೀರಿ. ಇದು ನಮ್ಮ ಆಪಾದನೆ.
I am not yielding. I am not yielding. ಯಾರಿಗೂ ರಕ್ಷಣೆ ಮಾಡಲ್ಲ ನಮ್ಮ ಸರ್ಕಾರ, ಯಾರಿಗೂ ರಕ್ಷಣೆ ಮಾಡಲ್ಲ, ನಿಮಗೂ ರಕ್ಷಣೆ ಮಾಡಲ್ಲ. ನೀವು ತಪ್ಪು ಮಾಡಿದ್ರೆ ನಿಮಗೂ ನಿಮ್ಮ ಮೇಲೂ ಕ್ರಮ ತಗೊಳ್ಳದೆ. ಆಮೇಲೆ ಮಾನ್ಯ, ಆಮೇಲೆ ನೋಡಿ ಸ್ವಲ್ಪ ಇದು ಯಮನ್ ರಿಪೋರ್ಟ್ ಕಂಪ್ಲೇಂಟ್ ನೋಡಿ. Kavitha, the wife of Mister Chandrashekhar who committed suicide, ಏನಂತ ಹೇಳ್ತಾರೆ? ಫಿರ್ಯಾದುದಾರರು ದಿನಾಂಕ 27/5/2024 11 ಗಂಟೆಗೆ ಠಾಣೆಗೆ ಹಾಜರಾಗಿ ನೀಡಿದ ದೂರು. ಹೇಳಿಕೆಯ ಸಾರಾಂಶವೆಂದರೆ, ನಾನು ಮೇಲ್ಕಂಡ ವಿಳಾಸದಲ್ಲಿ ನನ್ನ ಗಂಡ ಹಾಗೂ ಇಬ್ಬರು ಮಕ್ಕಳಾದ ಶಿಶಿರ ಮತ್ತು ಚಿನ್ಮಯ್ ಅವರೊಂದಿಗೆ ವಾಸವಾಗಿರುತ್ತೇನೆ. ನನ್ನ ಗಂಡ ಚಂದ್ರಶೇಖರ್ ಅವರು ಬೆಂಗಳೂರಿನಲ್ಲಿ ವಾಲ್ಮೀಕಿ ST welfare ಇಲಾಖೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡಿಕೊಂಡಿರುತ್ತಾರೆ. ನಾನು ಶಿವಮೊಗ್ಗದಲ್ಲಿ ವಿಕಲಚೇತನ ಕಚೇರಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡಿಕೊಂಡಿರುತ್ತೇನೆ. ನನ್ನ ಮೊದಲನೇ ಮಗ ಶಿಶಿರ ಬೆಂಗಳೂರಿನಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಓದುತ್ತಿರುತ್ತಾನೆ. ನನ್ನ ಎರಡನೇ ಮಗ ಚಿನ್ಮಯ್ ಶಿವಮೊಗ್ಗದಲ್ಲಿ ಕೇಂಬ್ರಿಡ್ಜ್ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿರುತ್ತಾನೆ. ಪ್ರಸ್ತುತ ಮನೆಯಲ್ಲಿ ನಾನು ಮತ್ತು ನನ್ನ ಎರಡನೇ ಮಗ ಚಿನ್ಮಯ್ ವಾಸವಿರುತ್ತೇನೆ. ದಿನಾಂಕ 24/5/2024ರಂದು ರಾತ್ರಿ 9:30ಕ್ಕೆ ನನ್ನ ಗಂಡ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಬಂದಿದ್ದು, 25/5/2024 ಮತ್ತು 26/5/24ರಂದು ರಜೆ ಇದ್ದುದರಿಂದ ಮನೆಯಲ್ಲೇ ಇದ್ದರು.
ದಿನಾಂಕ 25/5/2024ರಂದು ಮಾಚೇನಹಳ್ಳಿಯಲ್ಲಿ ಇರುವ ನನ್ನ ದೊಡ್ಡಪ್ಪ ಮೂಕಣ್ಣ ಅವರು ಮೃತಪಟ್ಟಿದ್ದು, ಅವರ ಅಂತ್ಯ ಸಂಸ್ಕಾರ ಕಾರ್ಯ ದಿನಾಂಕ 26/5/2024ರಿಂದ ನಾನು ಹಾಗೂ ನನ್ನ ಮಗ ಚಿನ್ಮಯ ಮಧ್ಯಾಹ್ನ 12 ಗಂಟೆಗೆ ಹೋಗಿದ್ದೆವು. ನನ್ನ ಗಂಡ ಮನೆಯಲ್ಲೇ ಇದ್ದರು. ನಾನು ಹಾಗೂ ನನ್ನ ಮಗ ಮಾಚೇನಹಳ್ಳಿಯಲ್ಲಿ ನನ್ನ ದೊಡ್ಡಪ್ಪನವರ ಅಂತ್ಯ ಸಂಸ್ಕಾರ ಕಾರ್ಯ ಮುಗಿಸಿಕೊಂಡು ವಾಪಸ್ ಮನೆಗೆ ಸಂಜೆ 5 ಗಂಟೆ ವೇಳೆಗೆ ಬಂದೆವು. ಮನೆಗೆ ಬಂದಾಗ ನನ್ನ ಗಂಡ ಕಾಣದೇ ಇದ್ದು, ಕರೆದಾಗ ಮಾತಾಡದೇ ಇದ್ದು, ಬೆಡ್ರೂಮ್ ಬಾಗಿಲು ಹಾಕಿದ್ದು, ಲಾಕ್ ಹಾಕಿರಲಿಲ್ಲ. ಬೆಡ್ರೂಮ್ ಬಾಗಿಲು ತೆಗೆದು ನೋಡಿದಾಗ ನನ್ನ ಗಂಡ ಬೆಡ್ರೂಮ್ನ ಮೇಲ್ಛಾವಣಿಯಲ್ಲಿನ ಕಬ್ಬಿಣದ ಹುಕ್ಕಿಗೆ ಸೀರೆಯಿಂದ ನೇಣು ಹಾಕಿಕೊಂಡಿದ್ದರು. ತಕ್ಷಣ ನಾನು ಹಾಗೂ ನನ್ನ ಮಗ ನೋಡಿದ್ದು ದೇಹವೆಲ್ಲ ತಣ್ಣಗಾಗಿತ್ತು. ನಮಗೆ ಏನು ಮಾಡಬೇಕೆಂದು ತಿಳಿಯದೆ ತಕ್ಷಣ ನನ್ನ ತಮ್ಮ ಚೇತನ್ ಕುಮಾರ್ ಅವರಿಗೆ ಫೋನ್ ಮಾಡಿ ತಿಳಿಸಿದೆನು. ನನ್ನ ತಮ್ಮ ತಕ್ಷಣ ನೋಡಿದ್ದು ನನ್ನ ಗಂಡ ಉಸಿರಾಡುತ್ತಿರಲಿಲ್ಲ, ದೇಹವೆಲ್ಲ ತಣ್ಣಗಾಗಿದ್ದು ಮೃತಪಟ್ಟಿರುತ್ತಾನೆಂದು ತಿಳಿಯಿತು. ನನ್ನ ಗಂಡ ಕರ್ತವ್ಯದ ಒತ್ತಡದಲ್ಲಿಯೋ ಅಥವಾ ಬೇರೆ ಯಾವುದೋ ಕಾರಣದಿಂದಲೋ ನೇಣು ಹಾಕಿಕೊಂಡು ಮೃತಪಟ್ಟಿರಬಹುದೇ ವಿನಃ ಬೇರೆ ಯಾವುದೇ ಅನುಮಾನವಿರುವುದಿಲ್ಲ. ಆದ್ದರಿಂದ ನನ್ನ ಗಂಡ ಚಂದ್ರಶೇಖರ್ ಅವರ ಮೃತದೇಹದ ಮೇಲೆ ಮುಂದಿನ ಕಾನೂನು ಕ್ರಮ ಕೈಗೊಂಡು ಶವ ಸಂಸ್ಕಾರ ಮಾಡಲು ಅನುಕೂಲ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಎಂದು ದೂರು ನೀಡಿದ್ದು ಸರಿಯಷ್ಟೇ. ನಿನ್ನೆ ದಿನಾಂಕ 26/5/24 ಸುಮಾರು 9 ಗಂಟೆ ಸಮಯದಲ್ಲಿ ನನ್ನ ಗಂಡ ಚಂದ್ರಶೇಖರ್ ಅವರು ಮೃತದೇಹದ ವೈದ್ಯಕೀಯ ಮರಣೋತ್ತರ ಪರೀಕ್ಷೆಯಾದ ನಂತರ ಮೃತದೇಹವನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮೆಗಾನ್ ಆಸ್ಪತ್ರೆಯಿಂದ ಮನೆಗೆ ತಂದ ನಂತರ ರಾತ್ರಿ ಸುಮಾರು 10:45 10:45 ಗಂಟೆ ಸಮಯದಲ್ಲಿ ಮನೆಯ ಹಾಲ್ನಲ್ಲಿರುವ ಟಿವಿ ಸ್ಟ್ಯಾಂಡ್ ಹಿಂಭಾಗದಲ್ಲಿ ಒಂದು ನೋಟ್ ಬುಕ್ ಕಂಡು ಬಂದಿದ್ದು, ನಾನು ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ಗಂಡ ನನ್ನ ಮರಣ ಹೇಳಿಕೆ, ಚಂದ್ರಶೇಖರ್ ಪಿ ಆದ ನಾನು ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೆ. ನನ್ನ ಸಾವಿಗೆ ಕಾರಣರಾದ ಪಟ್ಟಿ ಈ ಕೆಳಗಿನಂತಿದೆ. ನನ್ನ ಸಾವಿಗೆ ಕಾರಣರಾದಂಥವರ ಪಟ್ಟಿ ಈ ಕೆಳಗಿನಂತಿದೆ. ಜೆ ಜಿ ಪದ್ಮನಾಭ, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತ, ಖಾದಿ ಭವನ, ವಸಂತನಗರ, ಬೆಂಗಳೂರು. ಪರಶುರಾಮ ದುರ್ಗಣ್ಣ, ಲೆಕ್ಕಾಧಿಕಾರಿಗಳು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಾಗೂ ವಸಂತನಗರ, ಬೆಂಗಳೂರು ಇವರು. ಆಮೇಲೆ ಶ್ರೀಮತಿ ಸುಚಿಸ್ಮಿತಾ ರಾಹುಲ್, ಮುಖ್ಯ ವ್ಯವಸ್ಥಾಪಕರು, Union Bank of India, MG ರಸ್ತೆ ಶಾಖೆ, ಬೆಂಗಳೂರು ಕಾರಣಕರ್ತರಾಗಿರುತ್ತಾರೆ.
ಓದಿದ್ದೀರ ಇದನ್ನ? ಕಾರಣಕರ್ತರಾಗಿರುತ್ತಾರೆ. ಹಾಗೂ ನಿಗಮದ ಪರಿಶಿಷ್ಟ ಪಂಗಡಗಳ ಅನುದಾನ 80ರಿಂದ 85 ಕೋಟಿಗಳು ಅನ್ಯಾಯವಾಗಿ ನಿಯಮಬಾಹಿರವಾಗಿ ಲೂಟಿ ಮಾಡಿರುವುದು ಕಂಡುಬರುತ್ತದೆ ಎಂದು ಡೆತ್ ನೋಟಿನಲ್ಲಿ ಬರೆದಿರುತ್ತಾರೆ. ಆದ್ದರಿಂದ ನನ್ನ ಗಂಡ ಚಂದ್ರಶೇಖರ್ ಅವರಿಗೆ ಕರ್ತವ್ಯದಲ್ಲಿ ಒತ್ತಡ ಹೇರಿ ಅವರ ಸಾವಿಗೆ ಕಾರಣರಾದ ಜೆ.ಜಿ. ಪದ್ಮನಾಭ ಹಾಗೂ ಪರಶುರಾಮ ದುರ್ಗಣ್ಣನವರ್ ಹಾಗೂ ಶ್ರೀಮತಿ ಸುಚಿಸ್ಮಿತಾ ರಾಹುಲ್, ಮುಖ್ಯ ವ್ಯವಸ್ಥಾಪಕರು, Union Bank of India, MG ರಸ್ತೆ ಶಾಖೆ, ಬೆಂಗಳೂರವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೇಳಿಕೊಳ್ಳುತ್ತೇನೆ ಎಂದು ನೀಡಿದ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಿದೆ. ಅದರಿಂದ the wife of ಮೃತ ವ್ಯಕ್ತಿ ಚಂದ್ರಶೇಖರ್ ಅವರ ಹೆಂಡತಿನೂ ಕೂಡ, ಒಂದು ಪದ್ಮನಾಭ, ಇನ್ನೊಂದು ಪರಶುರಾಮ, ಇನ್ನೊಂದು ಸುಚಿಸ್ಮಿತಾ, ಅವ್ರ ಮೇಲೆ ಮಾತ್ರ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಡೆತ್ ನೋಟಿನ ಆಧಾರದ ಮೇಲೆ FIR ಬರ್ಬೇಕಲ್ಲ ಸರ್.
ಎಲ್ಲೂ ಕೂಡ
ಡೆತ್ ನೋಟು FIR ನಲ್ಲೂ ಬಂದಿದೆ. ಅವ್ರ ಹೆಸರು ಯಾಕೆ ಬರೋದಿಲ್ಲ? FIR ನಲ್ಲಿ ಯಾಕೆ ಮಂತ್ರಿಗಳ ಹೆಸರು ಹಾಕೋದಿಲ್ಲ?
ಇವ್ರು ಏನೇನೋ ಹೇಳ್ತಾರೆ.
ಓರಲ್ ಇನ್ಸ್ಟ್ರಕ್ಷನ್ ಪ್ರಕಾರ ಅಂತ ಹೇಳಿ ಬರ್ದಿದ್ದಾರೆ.
ಆಗ
ನೀವು ಹಾಗೆ ಕೈ ಬಿಡ್ತೀರಿ. ಅಲ್ಲಿ ರಾತ್ರಿ ಇಡೀ ಕೆಲಸ ಮಾಡಿ ಪೊಲೀಸ್ನವರು 2-3 ಸ್ಟೇಟ್ಮೆಂಟ್ ಮಾಡಿದ್ದಾರೆ
ಇವ್ರು ಮದ್ ಮಧ್ಯೆ ಯಾಕೆ ಎದ್ದೇಳ್ತಾರೆ? ಕುಳ್ಳಿರ್ಸಿ ಅವ್ರಿಗೆ.
ಈಗ ನೀವು ಸರಿ ಮತ್ತೆ ಮಾತಾಡಿ, ಈಗ ಅವ್ರು ಮಾತಾಡ್ಲಿ ಈಗ.
ಸರ್. ಸರ್, ಇದು ಒಬ್ಬ ಮುಖ್ಯಮಂತ್ರಿಗಳು ಓದುವಾಗ ಸರಿಯಾಗಿ ಓದಿದ್ರೆ ಅಡ್ಡಿ ಇಲ್ಲ
ಏ ತಗೊಳಪ್ಪ, ನೀನೇ ಓದ್ಕೋ ಓದ್ಕೋ
ಆಯ್ತಾ?
ಸರ್.
ಓದ್ರಿ.
ರಕ್ಷಣೆ ಮಾಡೋದಿಲ್ಲ ನಾನು ಅಂತ ಹೇಳ್ತಾ ರಕ್ಷಣೆ ಮಾಡೋ ಕೆಲಸನ ಮಾನ್ಯ
ನೀವು ಮತ್ತೆ ಅದು ನಿಮ್ಗೆ ಯಾರಿಗೂ ಡಾಕ್ಯುಮೆಂಟ್ ಸಿಗ್ತದೆ.
ಏ
ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಇದ್ದ ವಿಚಾರ ಹೇಳಿದ್ದಾರೆ
ತಗೊಳ್ರಿ, ಓದ್ರಿ ಅವ್ರ ಕಂಪ್ಲೇಂಟ್ ಎಲ್ಲ
ನೀವು
ಅಲ್ಲಿ.
ಓದ್ಕೊಳ್ಳಿ,
ಸರ್, ನೀವ್ ಏನ್ ಶಿಕ್ಷೆ ಯಾರಿಗೆ ಕೊಡದೇ ಇದ್ರು
ಬಿಡ್ರಿ, ಅವ್ರು ಓದ್ಲಿ ಬಿಡ್ರಿ.
ಕಂಪ್ಲೇಂಟ್ ಓದ್ರಿ.
ತನಿಖೆ ನಡೀತದೆ ರೀ,
ಅಡ್ಡಿಲ್ಲ, ಇದರಲ್ಲಿ ಆತ್ಮವಂಚನೆ
ಏ ಬರಪ್ಪ ಇಲ್ಲಿ, ಏ
ತನಿಖೆ ನಡೆಯುವಾಗ
ಮಾಡ್ಕೊಂಡ್ಬೇಡಿ ನೀವು.
ಅವ್ರು ಕೊಡು ಪಾಪ,
ಇನ್ನೇನಿದೆ ನಿಮ್ದು?
ಇದರಲ್ಲಿ ಆತ್ಮವಂಚನೆ ನೀವು ಮಾಡ್ಕೊಂಡ್ಬೇಡಿ
ಓದ್ಕೊಳ್ಳಿ.
ನಾ ಹೇಳ್ ಕೇಳಿ.
ಮುಖ್ಯಮಂತ್ರಿಗಳೇ,
ಕಂಪ್ಲೇಂಟ್ ಓದ್ಕೊಳ್ರಿ,
ಸರ್, ಅರಗ
ಸರಿಯಾಗುದಿಲ್ಲ.
ಈಗ ತಾವು
ನನ್ನ ಹತ್ರ ಇದಿದೆ.
ಜ್ಞಾನೇಂದ್ರ ಅವರಿಗೆ ಹೋಮ್ ಮಿನಿಸ್ಟರ್ ಆಗಿ ಇವೆಲ್ಲ ಮಾಡಿ ಮಾಡಿ ರೂಢಿ ಆಗಿದೆ.
ಕಂಪ್ಲೇಂಟ್ ಓದ್ಕೊಳ್ರಿ. ನೀವು ಮಿನಿಸ್ಟರ್
ಡೆತ್ ನೋಟ್ ಆಧಾರದ
ಅದನ್ನ
ಆಗಿದ್ದಾರೆ, ಹೋಮ್ minister ಆಗಿದ್ದಾರೆ,
ಮೇಲೆ FIR ಹಾಕಬೇಕಲ್ಲ ಸರ್.
ಎಲ್ಲರೂ ಮರೆತುಕೊಂಡಿದ್ದಾರೆ.
ಯಾರು ಈಗ
ಕಂಪ್ಲೇಂಟ್ ಓದ್ಕೊಳ್ಳಿ, ಅಲ್ಲಿ ಇದೆಯಾ ಅಂತ.
ಈಗ
FIR ನಿಮ್ಮ ಪೊಲೀಸ್ನವ್ರು ಹಾಕೊಳ್ಳೋದು, ಆ ಮೇಡಮ್ ಅಲ್ಲ.
ಅವ್ರು ಬರ್ಕೊಟ್ಟಿರೋದ್ರಿ.
ಬರ್ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟರು, ಇವ್ರು ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಲ್ಲ, ಪೊಲೀಸು ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಓ, ನಿಮ್ ಕಾಲದಲ್ಲೂ ಅದೇ ಮಾಡಿಸ್ತಿದ್ರ? ನೀವೇ ಬರ್ಕತ್ತಿದ್ರ?
2 ಗಂಟೆ ರಾತ್ರಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ನೀವೇ ಬರ್ಕತ್ತಿದ್ರೇನ್ರಿ ಕಂಪ್ಲೇಂಟಾ?
ಡೆತ್ ನೋಟಲ್ಲಿ ಇದೆಯಲ್ಲ ಸರ್, ಡೆತ್ ನೋಟಲ್ಲಿ ಇದೆಯಲ್ಲ ಸರ್, ಡೆತ್ ನೋಟಲ್ಲಿ ಇದೆಯಲ್ಲ ಸರ್.
2 ಗಂಟೆ ರಾತ್ರಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸುಮ್ಮನೆ ಏನೋ ಏನು ಇವ್ರು ಏನೋ ಹೇಳ್ತಾರೆ, ಓದಪ್ಪ ಅದನ್ನ ಪೂರ
ಜನ ಇದ್ದಾರೆ ಸರ್. ಈಗ
ಆಯ್ತು, ಮತ್ತೆ
ಕೂತ್ಕೊಳ್ರಿ.
ದುರುದ್ದೇಶಪೂರ್ವಕವಾಗಿ ಯಾರನ್ನೋ ಕಲ್ಪಿಟ್ ಮಾಡ್ಬೇಕು ನನ್ನ ಇರಾದೆ ಅಲ್ಲ.
ಈಗ ಉತ್ತರ ಆಗ್ಲಿ, ಮತ್ತೆ ನೀವು ಕೇಳಿ ಉತ್ತರ ಆಗ್ಲಿ.
ಯಾರನ್ನು ಕೂಡ ನಾವು ರಕ್ಷಣೆ ಮಾಡಲ್ಲ.
ಅಲ್ಲ, ನೀವೇ ಓದುವಾಗ ಅವ್ರ ಹೆಸರೇ
ಯಾರು ತಪ್ಪು ಮಾಡಿದರೆ
ಸಭಾಧ್ಯಕ್ಷರೇ,
ಬಿಡ್ತೀರಲ್ಲ ಯಾಕೆ?
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ,
ಇದು ಸರಿ ಆಗೋದಿಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಆಯ್ತು, ಯಾರು ಗೆದ್ದಲ್ ಬೇಡ, ಈಗ ಕೂತ್ಕೊಳ್ಳಿ. ಬೆಲ್ಲ
ಸರ್, ನಮ್ಮ ಪ್ರಶ್ನೆನೇ
ಆಮೇಲೆ
ಈಲ್ಡಾಗ್ಲಿ, ಕೂತ್ಕೊಳ್ಳಿ,
ಇದು.
ಸಭಾಧ್ಯಕ್ಷರೇ,
ಉತ್ತರ ಆಗ್ಲಿ.
ಅವರೆಲ್ಲಾರ್ದು ಹೆಸರಿದ್ರು ಕೂಡ ಸರ್ಕಾರದ ಕಂಪ್ಲೇಂಟ್ ದಲ್ಲಿ ಬೆಂಗಳೂರಲ್ಲಿ ಅವ್ರ ಉಲ್ಲೇಖ ಯಾಕಿಲ್ಲ?
ಮಾನ್ಯ ಅಧ್ಯಕ್ಷರೇ, ನಾನು ಯಾರ ಮೇಲೂ ಕ್ರಮ ತಗೊಳ್ಳಿಕ್ಕೆ ಹಿಂದೆ ಬೀಳಲ್ಲ,
ಕೂತ್ಕೊಳ್ಳಿ, ಈಗ ಉತ್ತರ ಆಗ್ಲಿ,
ಅದೆಲ್ಲ ಅವ್ರ ಉಲ್ಲೇಖ ಯಾಕಿಲ್ಲ?
ಎದುರದಿಲ್ಲ, ಈಗಲೂ ಎದುರಲ್ಲ,
ಉತ್ತರ ಆಗ್ಲಿ. ಮತ್ತೆ ನೀವು ಏನ್
ಡೆತ್ ನೋಟ್ ನಲ್ಲಿದೆ,
ಮುಂದೆನೂ ಎದುರಲ್ಲ.
ಕ್ಲಾರಿಫೈ ಮತ್ತೆ ಏನ್ ಬೇಕಂತ ಕೇಳಿ.
ಅವನು ಹೆಂಡತಿ ಕೊಟ್ಟ ಕಂಪ್ಲೇಂಟ್ ದಲ್ಲಿದೆ. ಆದ್ರೆ ಸರ್ಕಾರದ ಕಂಪ್ಲೇಂಟ್ ದಲ್ಲಿ ಅಧಿಕಾರಿಗಳ
ಸರ್ಕಾರದ ಕಂಪ್ಲೇಂಟ್ ಒಂದು
ಸರ್ಕಾರ ನೋಡಿ,
ಹೆಸರಿಲ್ಲ, ಅಧ್ಯಕ್ಷರ
ಇರ್ತದ ಯಾಕೆ?
ಸರ್ಕಾರ ಕಂಪ್ಲೇಂಟ್
ಹೆಸರಿಲ್ಲ, ಮಂತ್ರಿಗಳ ಹೆಸರಿಲ್ಲ, ಯಾಕಿಲ್ಲ?
ಈಗ ಅದೇನ್ ಮತ್ತೆ ನೋಡಿ ಯಾಕಿಲ್ಲ ಅಂತ ನೋಡಿ, ಆ ಕಂಪ್ಲೇಂಟ್ ನೋಡಿ ಮತ್ತೆ ಹೇಳ್ತೇನೆ.
ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ?
ಈಗ ಕೂತ್ಕೊಳ್ಳಿ ನೀವು.
ಇದು ಮಾನ್ಯ ಮುಖ್ಯಮಂತ್ರಿಗಳೇ, ಸರ್ ಒಂದ್ ನಿಮಿಷ.
ಅರಜಾನಂದ
ಏ ಇರಪ್ಪ, ನಾನು I am not yielding.
ಏನ್ ಅವಕಾಶ ಅವ್ರು ಈಲ್ಡ್ ಆಗ್ಲಿಲ್ಲ, ನೀವು ಒಂದು ಎಲ್ಲ ಒಬ್ಬೊಬ್ಬರು ಮಾತ್ರ ಆಗ್ತದ?
ಅನವಶ್ಯಕವಾಗಿ ರೆಕಾರ್ಡ್
ಅಲ್ಲಿ ನೀವು ಕೂತ್ಕೊಳ್ಳಿ, ಆಯ್ತು, ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ.
ಕುಳ್ಳರ್ಸಿ ಅಧ್ಯಕ್ಷರೇ.
ಈಗ ಆಯ್ತು, ಮತ್ತೆ ಎಲ್ಲ ಉತ್ತರ ಕೊಟ್ಟ ನಂತರ, ಕಂಪ್ಲೀಟ್ ಉತ್ತರ ಆದ ನಂತರ ಸಮಾಧಾನ ನೀವು ಕೇಳಿ, ಎಲ್ಲ ಉತ್ತರ ಆಗ್ಲಿ.
ಬಾಡಿ ಕಂಡು ಕೂಡಲೇ ಕೊಟ್ಟಂತ ಕಂಪ್ಲೇಂಟು ರಾತ್ರಿ 2 ಗಂಟೆಗೆ ಒಂದು ಸ್ಟೇಟ್ಮೆಂಟ್ ಮಾಡಿಸಿದ್ದಾರೆ,
ಆಯ್ತು.
ಅದ್ರ ಮೇಲೆ ಆಕ್ಷನ್ ಆಗಿಲ್ಲ ಸರ್, ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ
ಅದರಲ್ಲಿದೆ ಡೆತ್ ನೋಟ್ ಆಧಾರದ ಮೇಲೆ.
ಅರಗ ಜ್ಞಾನಂದ್ ಅವ್ರಿಗೆ ಅನುಭವ ಇದೆ.
ಈಗ
ಆಯ್ತು, ಇಟ್ಟ ತನಿಖೆ ನಡೀತಾ ಇದೆಲ್ಲ, ಗೊತ್ತಾಗ್ತಲ್ಲ ಅವಾಗ.
if is not happy with the complaint or FIR registered in the police station, Vinoba Nagar police station ಶಿವಮೊಗ್ಗದಲ್ಲಿ ಇಲ್ಲದೆ ಹೋದ್ರೆ she could have given another complaint.
Home minister ಆಗಿ Araga ಅವ್ರಿಗೆ ಅನುಭವ ಇದೆ.
Sir. ಪಾಪ ಗಂಡ ಸತ್ತಾಳ, ಮತ್ತೇನೇನ್ ಕಂಪ್ಲೇಂಟ್ ಕೊಡ್ತಾ ಸರ್? ಗಂಡ
ಆಯ್ತು, ಈಗ
ನೀವು
ಸತ್ತಾನ, ಸುಸೈಡ್ ಆಗೈತಿ, 8,000 ರೂಪಾಯಿ.
ಪೊಲೀಸ್ ವ್ಯವಸ್ಥೆ ಬಗ್ಗೆ ನಂಬಿಕೆ, ನೀವು ಯಾಕ್ರಿ ಪೊಲೀಸ್ ಸ್ಟೇಟ್ ಮಂತ್ರಿ ಆಗಿದ್ದೀರಿ ನೀವು?
ಆಯ್ತು, ಕೂತ್ಕೊಳ್ಳಿ, ಇಬ್ರು ಕೂತ್ಕೊಳ್ಳಿ ಈಗ. ಅರ್ಗ ತಾವು ಕೂತ್ಕೊಳ್ಳಿ ಈಗ, ತಾವು ಕೂತ್ಕೊಳ್ಳೋದಿದ್ರೆ ಹೇಗೆ?
ಗೃಹ ಮಂತ್ರಿಗಳಾಗಿದ್ದವರು FIR ಯಾವ ಬೇಸಿಸ್ ಮೇಲೆ ಹಾಕ್ತಾರೆ?
ಪ್ರತಿಯೊಂದು ತಾವು ಎದ್ದು ನಿಂತ್ರೆ ಆಗ್ತದ? ಈಗ ಉತ್ತರ ಎಲ್ಲ ಬರ್ಲಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ, ಅಥವಾ ಏನ್ ಡೌಟ್
ಅಲ್ಲ, ಯಾವ, ದಯವಿಟ್ಟು ಹೇಳಿ, ಯಾವ ಬೇಸಿಸ್ ಮೇಲೆ FIR ಹಾಕ್ತಾರೆ?
ತಾವು
ಇದ್ರೆ ಕೇಳಿ.
ಅಲ್ಲ, ಡೆತ್ ನೋಟ್ ಮೇಲೆ ಹಾಕ್ತಾರ, ಕಂಪ್ಲೇಂಟ್ ಮೇಲೆ ಹಾಕ್ತಾರ?
ಕೇಳಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ. ನಂದು ಏನೂ ಇಲ್ಲ ಸರ್. ನಾವಿಲ್ಲಿ ಮಾತಾಡುವಾಗ
ದಯವಿಟ್ಟು ಹೇಳಿ, ಕಂಪ್ಲೇಂಟ್ ಮೇಲೆ ಹಾಕ್ತಾರ, ಡೆತ್ ನೋಟ್ ಮೇಲೆ ಹಾಕ್ತಾರ FIR?
Complaint
ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಹೇಗೆ ಹಾಕವ್?
ನೀವು ಗೃಹ ಮಂತ್ರಿಗಳಾಗಿದ್ದವರು ಹೇಗೆ ಈ ತರ ಹೇಳಿದ್ರೆ?
ಪರಮೇಶ್ವರ್ ಅವರ, ಪರಮೇಶ್ವರ್ ಅವರ, Parameshwar ಅವರ, Station ಒಳಗೆ ಯಾವ ರೀತಿ ಕಂಪ್ಲೇಂಟ್
FIR is on the basis of the complaint. ಏನ್ರಿ ಈ ತರ
ಈಗ
ಬರ್ಸ್ಕೊಂತಾರೆ ಅನ್ನೋದು ನಾವಿದ್ದಾಗೂ ಗೊತ್ತೈತಿ, ನೀವಿದ್ದಾಗೂ ಗೊತ್ತೈತಿ.
ಮಾತಾಡಿದ್ರೆ? ಸುಮ್ಮನೆ ಮಾತಾಡಿದ್ರಿ ಪ್ರಯೋಜನ ಇಲ್ಲಪ್ಪ.
ಶಿಶು ಕೂತ್ಕೊಳ್ಳಿ ಈಗ, ಯಾಕೆ ಎದ್ದೇಳಿ ಮತ್ತೆ ಆಯ್ತು, ಕೂತ್ಕೊಳ್ಳಿ ಈಗ ನೋಡಿ.
ಹಂಗಾದ್ರೆ ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ವಾ? ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ವಾ ಹೇಳಿ? ಎನ್ಕ್ವೈರಿ ಅಲ್ಲ
ಇನ್ವೆಸ್ಟಿಗೇಷನ್ ಮಾಡುವಾಗ ಡೆತ್ ನೋಟ್ ಅನ್ನ ಕನ್ಸಿಡರೇಷನ್ ತಗೊಳ್ತಾರೆ.
ಸರ್. ಡೆತ್ ನೋಟ್ ಸಿಕ್ಕಿದ್ರ ಮೇಲೆ,
FIR ಹಾಕುವಾಗ ಕಂಪ್ಲೇಂಟ್ ಮೇಲೆ ಹಾಕ್ತಾರೆ.
ಏನ್ ಸರ್, ಪೊಲೀಸ್ ಸ್ಟೇಷನ್ ಒಳಗೆ ಯಾವ ರೀತಿ ಕಂಪ್ಲೇಂಟ್
ಡೆತ್ ನೋಟ್ ಸಿಕ್ಕಿದ್ರ ಮೇಲೆ
ಎಂತ ಗೃಹ ಮಂತ್ರಿಗಳಾಗಿದ್ರೆ
ಹಾಕಾವ ಅನ್ನೋದು ಗೊತ್ತಿಲ್ಲ.
ರಾತ್ರಿ 2 ಗಂಟೆಗೆ ಸ್ಟೇಟ್ಮೆಂಟ್ ಮಾಡಿಸಿದ್ದಾರೆ.
ನೀವು ಏನ್ ಕೆಲಸ ಮಾಡಿದ್ರಿ?
ಆ ಸ್ಟೇಟ್ಮೆಂಟ್ ಅಲ್ಲಿ ಬಂದಿದೆ, ಆದ್ರೆ ಅದ್ರ ಮೇಲೆ FIR ಹಾಕ್ಲಿಲ್ಲ.
ಆಯ್ತು, ಬರ್ದು ಇನ್ನೊಂದು further statement ಕೊಡ್ಬೋದು ಈಗ, ತಾವು ಕೂತ್ಕೊಳ್ಳಿ ಈಗ.
ಕಂಪ್ಲೇಂಟ್ ಮೇಲೆ FIR ಹಾಕ್ತಾರೆ. ಆ ಕಂಪ್ಲೇಂಟ್ ಮೇಲೆ ಅವ್ರ ಹೆಸರು ಇಲ್ಲ ಅಲ್ಲ, ಇದೆಯಾ?
ಸರ್, ಬೇರೆ ಡಿಫೆಂಡ್ ಮಾಡ್ಕೊಳ್ಳಿ ಸರ್, ಇದನ್ನ ಡಿಫೆಂಡ್ ಮಾಡ್ಕೋಬೇಡಿ.
ಅವ್ರು ಹೆಂಗೆ ಕೊಡ್ತಾರೆ?
ಆಯ್ತು, ಬೆಲ್ಲದ ಯಾಕೆ ಸುಮ್ಮನೆ ನಿಲ್ತೀರಿ ಈಗ
ಡಿಫೆಂಡ್ ಅಲ್ಲ, ಡಿಫೆಂಡಿಂಗ್
ಬೇರೆದನ್ನ ಡಿಫೆಂಡ್ ಮಾಡಿ,
ನೀವು?
ಪ್ರಶ್ನೆ, ಡಿಫೆಂಡಿಂಗ್ ಪ್ರಶ್ನೆ
ಡೆತ್ ನೋಟಿನ ಆಧಾರದ ಮೇಲೆ ನೀವು FIR
ಬೇರೆದೆಲ್ಲ ಡಿಫೆಂಡ್.
ಬೆಲ್ಲ ಅರ್ಗ
ಆದ್ರೆ
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಯಾರನ್ನೂ ರಕ್ಷಣೆ
ಸರ್ಕಾರದಿಂದ ಇದು ತಪ್ಪಾಗಿದೆ, ಒಪ್ಕೊಳ್ಳಿ ದಯಮಾಡಿ.
ಅಲ್ಲ, ನೀವು ನಾಲ್ಕು ಜನ ಏನಂತ ಮಾತಾಡ್ತೀವಿ
ಮಾಡೋದಿಲ್ಲ, ಯಾರನ್ನೂ
ಸರ್ಕಾರದಿಂದ ತಪ್ಪಾಗಿದೆ, ಒಪ್ಕೊಳ್ಳಿ.
ಯಾರಿಗೂ ಅರ್ಥ ಆಗುದಿಲ್ಲ ಇಲ್ಲಿ.
ರಕ್ಷಣೆ ಮಾಡುವ ಅಗತ್ಯ ನಮಗಿಲ್ಲ.
ಯಾರು ಒಬ್ಬರು ಮಾತಾಡ್ಬೇಕಲ್ಲ, ಮತ್ತೆ ಮಾತಾಡಿ ನೀವು.
ಯಾರ್ದೋ ಒತ್ತಾಯಕ್ಕೆ ತಪ್ಪು ಮಾತ್ರ ಆಗಿದೆ, ಇದನ್ನು ಒಪ್ಕೊಳ್ಳಿ
ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ರಿಪ್ಲೈ ಆದ ನಂತರ ಮಾತಾಡಿ,
FIR ನಲ್ಲಿ ಹೆಸರಿದೆ, FIR ಅಲ್ಲಿ ಎಲ್ಲಿದೆ ತೋರಿಸಿ.
ದಯಮಾಡಿ, ಒಪ್ಕೊಳ್ಳಿ ಇದು.
ರಿಪ್ಲೈ ಆದ ನಂತರ ಮಾತಾಡಿ,
ಸುಮ್ಮನೆ
ನೀವು ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳಿ ಹೇಳ್ತೀರಾ?
ರಿಪ್ಲೈ ಆದ ನಂತರ ಮಾತಾಡಿ. ಚನ್ನಬಸಪ್ಪ ಕೂತ್ಕೊಳ್ಳಿ.
ಇದ್ರ ಮೇಲೆ
ಡೆತ್ ನೋಟಿಗೆ
ಆಯ್ತು, ಅವ್ರು
FIR ಮೇಲೆ
ವ್ಯಾಲ್ಯೂ
ಮಾತು ಕೂತ್ಕೊಳ್ಳಿ ಈಗ
ಸರ್
ಯಾವಾಗ ಬರುತ್ತೆ
ನೀವು.
ಕೇಳಿ
ಅಂದ್ರೆ
ಈಗ
ಕೇಳಿ,
ಇನ್ವೆಸ್ಟಿಗೇಷನ್ ನಲ್ಲಿ ತಗೊಳ್ತಾರೆ.
ಕೂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಸಾರಿ. ನೋಡಿ, ಡೆತ್ ನೋಟ್ ಸಿಕ್ಕಿದ್ರ ಮೇಲೆ ರಾತ್ರಿ 10 ಗಂಟೆಗೆ ಡೆತ್ ನೋಟ್ ಸಿಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು.
ಏನು ನೀವು ಗೃಹ ಸಚಿವರಾಗಿದ್ದವರು ಈಗ ಹೇಳ್ಬಾರ್ದು.
2 ಗಂಟೆ ರಾತ್ರಿಗೆ ಪೊಲೀಸ್ನವ್ರು ಅವಳ ಮನೆಗೆ ಹೋಗ್ಲಿಲ್ಲ. ಗಂಡ ಸತ್ತು ದುಃಖದಲ್ಲಿದ್ದಾಳೆ, ಬೆಳಗ್ಗೆಯಿಂದ ಏನು ಕುಡಿಲ್ಲ ತಿನ್ಲಿಲ್ಲ, ಆದ್ರೂ ಅವಳನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ಟೇಟ್ಮೆಂಟ್ ಮಾಡುವಾಗ ಮಂತ್ರಿಗಳ ಹೆಸರಿತ್ತು, ಅವರೇ ಸ್ಟೇಟ್ಮೆಂಟ್ ಬರ್ಕೊಂಡಿದ್ದು ಪೊಲೀಸ್ನವರು, ಇವರೆಲ್ಲ ಕೊಟ್ಟಿದ್ದು. ಆಮೇಲೆ ಇದೆಲ್ಲ ನಡೆದು ಇಲ್ಲಿಂದ ಏನ್ ಸೂಚನೆ ಬಂತು ಗೊತ್ತಿಲ್ಲ. ಮಾರನೇ ದಿವಸ 11 ಗಂಟೆಗೆ ಕರೆದು ಜೀಪಲ್ಲಿ
ಇದೆಲ್ಲ ನಿಮ್ಮ ಅನುಭವ,
ಸೂಚನೆ ಕೊಟ್ಟಿಲ್ಲ,
ಕೂರಿಸ್ಕೊಂಡು
ನಿಮ್ಮ ಅನುಭವ ಇದು.
ಯಾರು ಇಲ್ಲಿಂದ ಸೂಚನೆ
ಅವಳೊಬ್ಬಳನ್ನೇ ಕರೆದು ಇನ್ನೂ ಸ್ಟೇಟ್ಮೆಂಟ್
ಇವರೆಲ್ಲ ಹೇಳೋದು
ಕೊಟ್ಟಿಲ್ಲ,
ಇದು ನೋಡಿ
ಇವರೆಲ್ಲ.
ಯಾರು ಸೂಚನೆ
ಯಾತಕ್ಕೆ ಇದ್
ಅಲ್ಲ,
ಕೊಟ್ಟಿಲ್ಲ.
ಮಾಡ್ತಾ ಇದ್ದೀರಿ ನೀವು?
ದಯವಿಟ್ಟು ಅರ್ಥ
ಏ,
ಯಾತಕ್ಕೆ
ಮಾಡ್ಕೊಳ್ಳಿ, ಯಾರು
ಆಯ್ತು, ಅದೆಲ್ಲ
ಇದ್ ಮಾಡ್ತಾ ಇದ್ದೀರಿ
is it
ಸೂಚನೆ ಕೊಟ್ಟಿಲ್ಲ.
ತನಿಖೆಯಲ್ಲಿ ಬರ್ತದಲ್ಲ, ಗೊತ್ತಾಗ್ತಲ್ಲ ತನಿಖೆಯಲ್ಲಿ
not a complaint of
Everything is
ಏನಂತ ಹೇಳಿ.
Kavitha?
documented.
Swami? ನಾನು ಆ ಜಿಲ್ಲೆಯವನು.
Is it not a complaint of Kavitha? Will you dispute this?
ಏನ್ sir ನಂದು ಅದಲ್ಲ.
ಅಲ್ಲ, will you dispute this?
ನೋಡಿ, ಈ ಕಂಪ್ಲೇಂಟ್ ಕೊಡುವಾಗ ಡೆತ್ ನೋಟ್ ಸಿಕ್ಕಿರ್ಲಿಲ್ಲ.
ವಕೀಲರಾಗಿದ್ದವರು ಇದಕ್ಕೆ ಮನಸ್ಸಿಗೆ ಸಮಾಧಾನ ಅನ್ಸುತ್ತಾ?
ಡೆತ್ ನೋಟ್ ಸಿಕ್ಕಿದೆ ಅಂತ ಬರ್ದಿರೋದು ಇದರಲ್ಲಿ.
ತಾವು ವಕೀಲರಾಗಿದ್ದವರು ಇದು ನಿಮ್ಮ ಮನಸ್ಸಿಗೆ ಸಮಾಧಾನ
ನಿಮ್ ಪೊಲೀಸ್ನವ್ರು
ಏ ನೋಡಿ,
ಅನ್ಸತ್ತಾ?
ಈಗ ನೋಡಿ ಅರಗ
ಓದ್ತೀನಿ ಕೇಳ್ರಿ ಪ್ಲೀಸ್,
ಆ ಎಮ್ಮ ಅಲ್ಲ, ನೀವು
ಜಾನಂದವ್ರೆ,
ಓದ್ತೀನಿ ಕೇಳ್ರಿ.
ಈಗಲೂ ಹೇಳಿಸ್ತೀನಿ ನಾನು.
ಯಾಕೆ ಕನ್ಫ್ಯೂಷನ್?
ನಿನ್ನೆ ದಿನ ಓದ್ತೀನಿ, ಇವ್ರಿಗೆ ಕನ್ಫ್ಯೂಸ್ ಮಾಡಕ್ ಹೊರಟಿದ್ದೀರಿ ನೀವು.
ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ.
ಸರ್ ಹಂಗಲ್ಲ ಸರ್.